Hey guys, welcome back to YouTube channel.
ಸಾವು.
ನೀವು welcome back to my YouTube channel.
ಹಾಂ ಮನೆ ಇನ್ನ ಬಂಜಿದಾಗುನು ಸಾವು ಬಂಜಿದೆ.
ಹಾ, ಇವತ್ತು ನಾವೊಂದು ಹೊಸತ್ತು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ.
ಮತ್ತೊಂದು
ಎಕ್ಸ್ಪೆರಿಮೆಂಟ್ ಅಲ್ಲ ಇದು, ಎಲ್ರಿಗೂ ಪ್ರತಿ ಜಾತ್ರೆಯಲ್ಲಿ, ಮದುವೆಯಲ್ಲಿ, ಆ, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಗರ್ನಲ್ಲಿ ಬಿಸಾಕ್ತೇವಲ್ಲ ಮೇಲೆ, ಕೆಳಗೆ ನೆಲದಲ್ಲಿ ಹಾಕಿದ್ರೆ ಅದು ಸೌಂಡ್ ಬರುದಿಲ್ಲ ಜಾಸ್ತಿ.
ಅದಿಲ್ಲ ಅದಿಲ್ಲ ಬೈಕಲ್ಲಿ
ಮೇಲೆ ಬಿಸಾಕ್ಬೇಕು. ಮೇಲೆ ಬಿಸಾಕುವಾಗ ಕೈಯಲ್ಲಿ ಬೆಂಕಿ ಇಟ್ಟು ಬಿಸಾಕುವಾಗ ರಿಸ್ಕ್ ಎಲ್ಲ ಆಗ್ತದೆ.
ಮೊದಲು ಈ ರೋಡನ್ನು ಸರಿ ಮಾಡಬೇಕು. ಹೌದು,
ಅದಕ್ಕೆ ನಾವು ಎಕ್ಸ್ಪೆರಿಮೆಂಟ್ ಇದೊಂದು ಹೊಸ ವಿಧಾನ ಕಂಡುಹುಡುಕಿದ್ದೇವೆ. ನಾವೀಗ ನಿಮಗೆ ಮಾಡಿ ತೋರಿಸ್ತೇವೆ. ತುಂಬಾ ಸುಲಭ, ಉಪಕಾರ ಆಗ್ತದೆ ನೋಡು.
ಮೆಲ್ಲ ಪಿದೇರ್ದೆ ಕೂರು ಅಂತು ಜಬು ಫಸ್ಟ್ ತಿಂಗಳಮ್ಮ ಬುಕ್ಕ ಡಬಲ್ ಇದು ಕಟ್ಟು ಅತ್ತು
ಹತ್ತು ಡಬಲ್ ಟೈಮ್ ಹತ್ತು ಡಬಲ್ ಟೈಮ್ ಆಡುದು ನೆಂಚ ಅವು
ಬಾಂಪುಡಿ.
ಅತ್ತು ನಾನು
ಇತ್ತು.
ಹಾಯ್ ಗೈಸ್, ಹಾಯ್ ಗೈಸ್,
ಅತ್ತು ಬೊಕ್ಕ ಮಾಡ್ಬೇಕು ಜೋಗಿ ಏನು
ಇವತ್ತು ಎಕ್ಸ್ಪೆರಿಮೆಂಟ್ ಆಗ್ತಾ ಉಂಟು ಗೈಸ್.
ಏನ್ ಡಬಲ್ ಟೈಮ್ ಡಬಲ್ ರಗಲಿ
ಅದನ್ನ ಮೂಜಿ ಬಂತ ನೋಡ್ಕೈತ ಅಂದ ಚಿಂಟು ಉಂದು ನಿನ್ನ ಬುಕ್ಕ ಇದು ಸರಿ ಅನ್ಬೇಕ.
ಏನಿದು ವಿಚಿತ್ರ, ಇಷ್ಟು ದೊಡ್ಡ ಗುಡ್ಡೆಯಲ್ಲಿ ನಮಗೆ ಬೇಕಾದಿದ್ದಿಲ್ಲ.
ಕೈದೆಲ್ಲ ಹಾಕಿದ್ದಾರೆ, ಯಾರ ಫಾಲ್ ಅಂತ ಗೊತ್ತಿಲ್ಲ.
ಇದಾಯ್ತು ಮೆಲ್ಲ ಬೋಲೆ
ಹೇಗೆ ಏರ್ನಾ
ದೂತ ಅಜ್ಜ ಮೂಲತ್ತವು.
ನಿಜ ಕೊರಜ್ಜಿದ ನಿನ್ನ ಮಾರ ನಿಂಚೆ ಬರ್ತೀನಿ ಅದು ಹೂವಲ್ಲ.
ಉಂಡು. ಹಾ
ಆಕ್ಚುಲಿ ಇದು ಕೊರಜ್ಜಿ ಕೂದಾರ ಕೊರಜ್ಜಿದ
ಬರ್ತೆ ಕಡಪು
ಈಗ ಆಫ್ ರೈಟ್ ಹ್ಯಾಂಡ್.
ಜಾಸ್ತಿ ಗುದ್ದಿ ಅಂಬುರ್ಚಿ ತೊಗಿಡೋರು ಕಡಪ ಇನ್ನು
ಏನ್ ಗೈಸ್ ಇದು? ಗೈಸ್ ನೋಡಿ, ಈಗ
ಒಂದು ಸ್ಟ್ರಾಂಗ್ ಯಾವ
ಯಾವ ಯಾವ ಯಾವ ಯಾವ
ಒಂದು ಕೋಲು, ಏನಂತ ನನಗೂ ಸಹ ಗೊತ್ತಿಲ್ಲ ಗೈಸ್.
ಓಕೆ
ಇದು ಸಪುರ ಈ ಗ್ಯಾಪ್ ಗ್ಯಾಪ್ ಕಮ್ಮಿ ಆಣದ
ಇಜ್ಜಿ ದಾಲ ಯಾವ್ದು ದಾಲ ಬಿಸಿ ಯಾವ ಮಿತ್ರ ಎಡ್ತು ಲಕ್ ಬೈತೀರಣ್ಣಮ್ಮ.
ಎಡ್ತದು ಬರೋಣ ಅಲ್ಲಿ ಬಿಡ ಸಾವಡಿದ್ದು
ಯಾವ ಅವು ಯಾವ
ಗೈಸ್,
ನೋಡಿ ಬಿರು
ಮ ಋಷಿಗಳ ಕಬೀರ ದಂಡದಾಗೆ ಉಂಟು.
ಇಂದ
ಉಂಟು.
ನಿಗ್ಲೆ ಗುಡ್ಡೆ ತಿಕ್ಕೋ ಮಾರ ಈತ ಮಲ್ಲ ಗುಡ್ಡೆ ನಿಗ್ಲೆ ಒಂಜಿ ಗೆಲ್ಲು ನಡ್ತಿದ್ದೀರಿ
ಎಂತ ಬೋದಾಯ್ತುಂಟು
ಆಯ್ತು ಒಂಚೂರು ಕ್ಲೀನ್ ಅನ್ಬೋಡು ಮಾರ ಇದ್ದ ಆಯ್ತು ಇಷ್ಟ ಶೋಕಂತಿರೋಡು ಪೂರ ಇದ ಆಯ್ತು ಬಲ್ಲೆ ಇದೇ ನೀವು ಬರ್ತಿದ್ದೀರಿ ಜಾಗ
ಒಂಜಿ ಬಾರ್ದೇರೆ ಎಂತ
ನಿಕ್ಕಿಜ್ಜ ನಿಕ್ಕಿದ್ದೆ ಹಾಂ
ಅಮ್ಮ ಎಡೆನ
ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇವನು ನಮ್ಮ ಹಳೆ ಯೂಟ್ಯೂಬರ್, ಅವನಿಗೆ ಈಗ ಯೂಟ್ಯೂಬ್ ಎಲ್ಲ ಬಿಟ್ಟಿದ್ದಾನೆ.
ಹೌದು ಗೈಸ್,
ನಾವೇ ಯೂಟ್ಯೂಬ್ ಅಮ್ಮ ಜೈ.
ನಾನು ಬಿಟ್ಟಿದ್ದೇನೆ ಅಂತ ಈಗ ಇವರು ಸ್ಟಾರ್ಟ್ ಮಾಡಿದ್ದಾರೆ.
ಓಹೋ, ಇದ್ದಾನೆ ಬುಡ್ಡಿದ್ದಾನೆ.
ಅದು ಕೆಲವು ಕಾರಣಗಳಿಂದ ಬಿಡ್ಬೇಕಾಯ್ತು.
ಎಂತ ಕಾರಣ? ಕಾರಣ ಏನು?
ಕಾರಣ ಹೇಳಲಿಕ್ಕೆ ಆಗುದಿಲ್ಲ ಯಬ್ಬಾ.
ಮನೆಯಲ್ಲಿ ಬೇರೆ ಪೊಡಿ ಮಾಡಿದ್ದಾರೆ.
ಮನೆಯಲ್ಲಿ ಬೆರಿ ಪುಡಿ ಮಾಡಿದ್ದಾರೆ, ಅದೇ ನಿಜವಾದ ಕಾರಣ.
ಇಲ್ಲ ಗೈಸ್, ಎಂತ ಮಾಡಲಿಲ್ಲ.
ಮತ್ತೆ ಹೇಳಿದ್ರೆ ಅವನಿಗೆ ಕುಟುಂಬ ಕುಟುಂಬದಲ್ಲಿ ದೋಸೆ ಉಂಟಂತ.
ಬೇಕಾದ್ರೆ ನನ್ನ ಸಾಕ್ಷಿಗೆ ನನ್ನ ಇಲ್ಲಿ ಇದ್ದಾರೆ ಗೈಸ್, ಕೇಳಿ ಬೇಕಾದ್ರೆ.
ಸೊ ಇವನಿಗೆ ಇದು ಎಂತ ಅಂತ ಹೇಳುದು, ಕುಟುಂಬದಲ್ಲಿ ದೋಸೆ ಅಂತ, ಅದಕ್ಕೆ.
ಅಲ್ಲ ಗೈಸ್, ಅದಕ್ಕೆಂತಲ್ಲ ಗೈಸ್.
ಗರ್ನಲ್
ಪಾಠ ಪಣ್ಣಂಚೆಪ್ಪ
ಗರ್ನಲನ್ನು ಇಡಬೇಕು.
ಗರ್ನರ್ ಸಾಯ್ಬೆರ್ನು
ಸಾಯ್ಬೇರ್ನ ಕರ್ನಾಲ್
ಇದಕ್ಕೆ ಎಕ್ಸ್ಟ್ರಾ ಜನ ಬೇಕು, ಒಬ್ಬರಿಗೆ ಆಗುದಿಲ್ಲ ಆಯ್ತಾ. ಆದರೆ ರಿಸ್ಕ್ ಕಡಿಮೆ ಇದರಲ್ಲಿ.
ರಿಸ್ಕ್ ಕಡಿಮೆ
ಇದೆಲ್ಲ ಬಗ್ಲೋಚ್ ಮಾಯ ಸಾವು
ಎಂತ ತೂನಗೊಂದು
ಕಟ್ಟದು.
ನನ್ನ ಅಣ್ಣನ ಛಾಯ
ಚಾ ಅಲ್ಲ ಮಾರ, ಅಲ್ಲಿ ಜ್ಯೂಸ್ ಉಂಟು, ಅದನ್ನು ಕುಡಿ ಮೊದಲು.
ಉಂಟು.
ಎಂತೆಲ್ಲ
ಬೇರೆ
ಚಾ ಸಣ್ಣ
ಮಾಡಿದಾನೆ
ಜ್ಯೂಸ್ ಏರಿಗೆ ಈ ನಮೂನೆ.
ಅದು ಕಿಸಾನಿಗೆ ಪ್ರೋಟೀನ್ ಜ್ಯೂಸ್ ಅವು, ಕಸ್ ಕಸ್ ಫುಲ್ ಮಸಾಲೆ.
ಅಲ್ಲ ಗೈಸ್, ನೋಡಿ ಚಾ ಮಾಡಿದ್ದಾನೆ.
ಹಾ
ಈಗ ಚಾ ಬೇಡ ಅಂತ ವಾಪಸ್ ಚಾ ಬದಲಿಗೆ ಈಗ ಜ್ಯೂಸ್ ಬೇರೆ.
ಚಾ ಬೇಡ ನಿನಗೆಂತ ಹುಚ್ಚ ಮಾರೆ, ನೀನು ಹೋಗಿ ಓದು, ನೀನು ಓದು ಮನೆಗೆ ಹೋಗಿ.
ನನಗೆ ಯಾಕೆ ಹುಚ್ಚು? ನನಗೆ ಓದೆಲ್ಲ ಆಗಿದೆ.
ಇನ್ನೆಂತ ಮಾಡುದು ಬೂಮಾರಿ ಹಿಡ್ಕೊಂಡು? ಶಾಲೆ ಬಿಟ್ಟು ಮನೆಗೆ ಹೋಗ್ಬೇಕು, ಓದ್ಬೇಕು.
ನಿನ್ನಗೆ ಮತ್ತೆ ಓದದೆ, ನಿನ್ನಗೆ ಮತ್ತೆ ಓದದೆ.
ಹಾ, ಇಲ್ಲಿ ಬಳಿ ಬರುದಲ್ಲ ನೀನು ಸುಮ್ಮನಿಲ್ಲದೆ. ಯಾವ ರಬ್ಬರ್ದ ಚೆಕ್ ನೀನು ಇಲ್ಲಿ ಪಡಾರಿ ಬೀಳುದಲ್ಲ, ಮನೆಗೆ ಹೋಗು ಓದು.
ನೀನು ಬಾರಿ ಓದಿದ್ಯಲ್ಲ, ನೀನು ಓದಿದ್ದಕ್ಕೆ ಇಷ್ಟು ನನಗೆ ಗೆಣಸದಲ್ಲಿರುವುದು.
ಯೂನಿಫಾರ್ಮ್ ಹಾಕಿಕೊಂಡು ಫಸ್ಟ್ ಮನೆಗೆ ಹೋಗು ನೀನು, ಮತ್ತೆ ಬಾ ಚಡ್ಡಿ
ನಾನು ಹೇಳಿದ್ದಕ್ಕೆ ಉತ್ತರ ಕೊಡು ನೀನು.
ನೋಡಿ ರೆಡಿ ಆಗಿದೆ, ರೆಡಿ ಆಗಿದೆ ನೋಡಿ.
ಏನಲ್ಲ ಕಿರಿಯನ
ರಿಕ್ಷಾದಲ್ಪ ಕರ್ನಾಟಕನೇ, ರಿಕ್ಷಾದಲ್ಪ ಕರ್ನಾಟಕನೇ.
ಬೈಕ ರೆಡಿ ಅಲ್ಲ ಬೈಕ್ಲ
ಟೆಂಪರ್ ಟೆಂಪರ್ ಕಮ್ಮಿ ಉಂಟು.
ಟೆಂಪರ್ ಕಮ್ಮಿ ಉಂಟು. ನಲ್ಲ ನಲ್ಲ ಬೈತು ಬೋಡಿಯಾ
ಸೊ ಫೈನಲಿ ಗರ್ನಲ್ ಗರ್ನಲ್ ಹಾಂ ಹೊಡೆದಾಗಿದೆ. ಸೌಂಡ್
ಇಟ್ಟು ತಕ್ಕುಜಿ ಕ್ಯಾಚ್ ಓ ಒಂಜಿ ಗುವೆಲ್ ಸೇಫ್ಟಿ ಅಂದು ಒಂಜಿ ಗುವೆಲ್ ವಾಡ್ದು ಹುಡ್ಕಣ ಡಿಮ್ಮ ಅಂದು ಮೋಚು ಪಪ್ಪಡ ವಣ ಒಂದು ಗನಲ್ಲ ಕೆರ ಟೈಟ್
ಅವು ಸೇಫ್ಟಿ ಮಾರಾಯ. ಒಂದು ಇತ್ತೆ ನಾವು ಮಲ್ತು ನಾವು ಸೇಫ್ಟಿ ಪರ್ಪಸ್.
ದಕ್ಕುಜರ ಇದಕ್ಕೊಂದಿತ್ತ ಮಾರ ತುಂಬು ಇನ್ನೊರ ಕೈ ಪೊತ್ತುದು ನದ ನೆಲ ಚಕ್ರಾಡು ಬುಸ್ಸು ಅರ್ಧ ಕಮ್ಮಿ ಪಟಾಕಿ ಉಂಟು ಜಿ ಪರ್ಬಣೆ ಇಜ್ಜಿ.
ಇದಾಯ್ತಾತನ ಎಂಚ ಎಂಚಾತನ ಎಂಚ
ಹ ಹ ಇಂಚ ಒಂಜಿ ನೆಲ ಚಕ್ರನ ಮಾತುಂಡೆ ಬುಸು ಬುಸು ಇಲ್ಲ ದೊಲೈ ಏರ್ನ ಎಣ್ಣೆಗೆ ಸರಿ ಉಂಟು.
ನಿನ್ನೆಗೆ ಬೆಂಚ ಬಂದಾತನೆ ಮುರಾನಿ. ನಿನ್ನೆಗೆ ಬೆಂಚ ಬಂದಾತನೆ ಮುರಾನಿ. ಬುಕ್ಕ ಸುಳ್ಳಂತೆ ಮರ್ದಿಗೋದು ಪುರಿ ದಿಂಜಿದೆ ನಾಗೈಟ್ ಪುರಿಲ ದಿಂಜಾಯ್ತು.
ಪುರಿನ ಬೀತಂಡು ಪುರಿ ಅವು ಒಂಜಿ ವಾರ ಅವು ಸರಿಯಪ್ಪ.
ಒಂದು ವಾರ ಒಂದು ವಾರ ನಾಲ್ಕು ವಾರ ಐದು ವಾರ ಕೆಬಿ ಬಂದಾತನೆ ಒಂದು
ಯಾರ ಆಂಡ್ಲ ದಕ್ಕು ಈ ಪಟಾಕಿ ನೆಲ ಚಕ್ರಡೆ ಉಂಟದ.
ಮುರಾನಿ ಕೋಯಿಲದ ಇಂದಿರ ಮಾತಾಡ್ನಾಗ ಈ ಪೆದಗೆ ಬಿಟ್ಟು ಮಾತಾಡಲ್ಲ ಕೆಬಿ ಮಾತಿನ್ಗೆ
ಇಂದಿರಾ ಇಂದಿರಾ ಗಾಂಧಿ ಕೋಯಿಲ ಇಂದಿರಾ ಗಾಂಧಿಯಾ? ಕೋಯಿಲ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ
ಯಾರಪ್ಪ ಬಂಡೆ ಕೋಯಿಲದ ಇಂದಿರ ಗಾಂಧಿಂದ ಕೋಯಿಲದ ಇಂದಿರ ಧರ್ಮ
ಕೋಯಿಲ ಇಂದಿರಾ ಗಾಂಧಿ ಬೇರೆ ದಾಯ್ತ ಪಾತೇರ್ ಬರುತ್ತವೆ ಸಾಲಡು. ಟ್ಯೂಬ್ ಇರ್ನ ಇರ್ನ ಟ್ಯೂಬ್
ಸ್ವಲ್ಪ ಟೆಂಪರ್ ಕಡಿಮೆ ಇದು. ಇದು
ಯಾರು ಬಿಸಾರ್ನ
ಟೆಂಪರ್ ಟ್ಯೂಬ್ ಟ್ಯೂಬ್ ಅವಳು
ಈ ರಬ್ಬರ್ ಆಗ್ಲಿಕ್ಕಿಲ್ಲ, ಇದಕ್ಕೆ ಟ್ಯೂಬ್ ಯೂಸ್ ಮಾಡಬೇಕು. ಇದಾಗ್ಲಿಕ್ಕಿಲ್ಲ, ಇದು ಸ್ವಲ್ಪ ಇದಾಗುದಿಲ್ಲ, ಜಾಸ್ತಿ ಹೈಟ್ ಹೋಗುದಿಲ್ಲ. ಇನ್ನು ಟೆಂಪರ್ ಬೇಕು. ನೋಡುವ, ಇನ್ನೊಂದ್ಸಲ ಟ್ರೈ ಮಾಡಿ ನೋಡುವ.
ಬೋರ್ಡ.
ಚೂರಿದ್ದದ ಟೆಂಪರ್ ಓಡು ಟೆಂಪರ್ ಓಡು
ನಮ್ಮ ಎಕ್ಸ್ಪೆರಿಮೆಂಟ್ ನೋಡಿದ್ರಿ?
ಗಾಯ್ಸ್, ನನ್ನ ನನಗೆ ಬೈದದಕ್ಕೆ ಸಾರಿ.
ಹಾ.
ಇಲ್ಲೇ ಇದ್ದಾನೆ ನೋಡಿ.
ನಿನ್ನ ಮಾರ ಕಡ್ಡಿದೊಲ ಪಾಡಿಜಿಯಾನ ಕರ್ನಾಲ್ ಪದೈ ಪತ್ತು ಹ್ಮ್
ಮರಲೆಲ್ಲ ಹೇಳ್ತಾನೆ ಬೆರಿ ಪುಡ ಆ ಪತ್ರ
ಅತ್ ಫನ್ ಅನ್ನ ಓ ಅಣ್ಣ ಅಂದ ಓ ಅಣ್ಣ ಅಂದ
ಕೊಡ್ಯಾರಪ್ಪ ಕೊಡೆ ದೈ ದೈ ಶಾಲೆಗೆ ಬರಾರಿಜ.
ಬರ ಎಂಚಿನ ಬಿ
ಇಂಬೇರ ಪಣ್ಣು ಬರೆಪುಣ ಎಲ್ಲ ಬರೆಕ್ಕ ಈ ಪಣ್ಣು ಒಂದು ಎಂಜ ಎಂಗ್ಲ ಎಂಗ್ಲ ಗರ್ನಾಲ್ದ ಮ್ಯಾಟ್ರ್ ಎಂಚ ಅಂಡಿದ್ದು ಎಡ್ಡದಂಡ kannada ಬಣ್ಣ kannada.
ಗರ್ನಾಲ್ದ ಮ್ಯಾಟ್ ಸೂಪರ್ ಅಣ್ಣ ಮಾತ್ರ. ಗರ್ನಾಲ್ದ ಗರ್ನಾಲ್ ಇದು ಮ್ಯಾಟ್ರ್, ಇದು ಬಾಂಬಿದು ಮ್ಯಾಟ್ರ್ ಸೂಪರ್ ಆಗಿದೆ. ಯಾಕಂದರೆ ಇದು ಈ ಐಡಿಯಾದಲ್ಲಿ ಒಂದು ಕೈ ಹೊಡೆಯುವುದಂತ ಅಂತ ಹಾಗೇನಿಲ್ಲ.
ಹ್ಮ್ ಹ್ಮ್
ಹೀಗೆ ಬೆಂಕಿ ಕೊಟ್ಟು ಬಿಟ್ಟರೆ ಆಯ್ತು, ಅದೇ ತನ್ನಷ್ಟಕ್ಕೆ ಹೋಗಿ ಎಂತಾಗುದು ಹೊಡ್ತದೆ.
ಹ್ಮ್
ಹಾಗೆ ಇದೊಂದು ಮ್ಯಾ ಇದು ಇದೊಂದು ಒಳ್ಳೆ ಐಡಿಯಾ.
ಹ್ಮ್ ಹ್ಮ್ ಎಲ್ಲರ ಹಾಂ
ಇದೊಂದು ಹೀಗೆ ಮಾಡಿದರೆ ಕೈ ಎಂತ ಆಗ್ಲಿಕ್ಕಿಲ್ಲ, Safety purpose.
ಸೇಫ್ಟಿ ಪರ್ಪಸ್. ಹಾಂ ಒಂಜಿ thanks ಬನ್, ಸಬ್ಸ್ಕ್ರೈಬ್ ಮಾಡಿ ಬನ್.
ಹಾಗೆ ಗೈಸ್, ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಬಲಿ ಹ್ಞೂ ಅಂಡ
Thank you guys, bye bye. ಆಯಿತು.
ಸರಿ.
ಜಗ್ಗಿ ಚೂರು ದೂರ ಹೋದ್ಲೆ ಚೂರು ಎದುರಲ್ಲಿ.
ಆ ಮಗಗೆ ಓಡಿ ಅವಡ.
ಪಾಸ್.